ನೀವು ರೆಡಿನಾ?
ನಾವು ರೆಡಿ.
ಈಗ ನಮ್ಮ ನಾಟಕ ಶುರು.
ತಂದೆ ತಾಯಿಗಳು ಅಂದ್ರೆ ಮಕ್ಕಳಿಗೆ ಜವಾಬ್ದಾರಿ ಆಗ್ಬೇಕು, ಬದಲಿಗೆ ಹಣ ಆಸ್ತಿ ಕೊಡೋ ತಿಜೋರಿ ಆಗ್ಬಾರ್ದು. ಈ ಸಾಮಾಜಿಕ ಕಳಕಳಿ ಇರುವ ಹಾಸ್ಯಭರಿತ ಮನಮುಟ್ಟುವ ನಾಟಕ ಮಿಸ್ಟರ್ ರಾವ್ ಅಂಡ್ ಅಸೋಸಿಯೇಟ್ಸ್.
ಈ ದುಡ್ಡು ಯಾರ್ ಕಂಡು ಹಿಡ್ದೋ ಕಾಣಯ್ಯ, ಆಸ್ತಿ ಮಾಡೋದು ಇನ್ಯಾರದೋ ಐಡಿಯಾ.
ಇರೋ ಆಸ್ತಿನ ಕೊಟ್ಟು ಕೈ ತೊಳ್ಕೊಳ್ಳಿ. ಅಟ್ಲೀಸ್ಟ್ ನೀವು ಸತ್ ಮೇಲೆ ನಮ್ಮ ಮಕ್ಕಳಿಗೆ ಇವರೇ ನಿಮ್ಮ ಅಜ್ಜಿ ತಾತ ಅಂತ ತೋರ್ಸೋದಕ್ಕೆ ಮನೇಲಿ ಒಂದು ಫೋಟೋ ತಗಲಾಕಿಸ್ತೀನಿ.
ರಾಹುಲ್! ತಾಯಿ ಚಾಮುಂಡೇಶ್ವರಿ, ಇಂಥ ಮಕ್ಕಳನ್ನ ಕೊಡೋ ಬದಲು ನಮ್ಮನ್ನ ಬಂಜನಾದ್ರೂ ಮಾಡಬಾರ್ದಾಗಿತ್ತಮ್ಮ.
ಶೇರ್ ಮಾರ್ಕೆಟ್ ಮೇಲೆ ಇನ್ವೆಸ್ಟ್ ಮಾಡಿದ್ದು ಅದು ನಾನು ತಿಳ್ಕೊಳ್ಳೋದಲ್ಲ, ತಿಳ್ಕೊಂಡಿರೋ ಹತ್ರ ಹಾಕ್ಸೋದು. ಲಾಸ್ ಆಯ್ತು, ಏನ್ ಮಾಡೋಕ್ಕಾಗುತ್ತೆ?
ಸ್ವಯಾರ್ಜಿತ ಆಸ್ತಿನೇ ಆಗ್ಲಿ ಪಿತ್ರಾರ್ಜಿತ ಆಸ್ತಿನೇ ಆಗ್ಲಿ, ಅದ್ರ ಮೇಲೆ ನಮಗ್ ಸಂಪೂರ್ಣವಾಗಿ ಹಕ್ಕಿದೆ.
ಹಣ ಆಸ್ತಿ ಸಂಪಾದನೆ ಮಾಡೋದು ಮುಖ್ಯ ಅಲ್ಲ, ಮಕ್ಕಳನ್ನ ಸಂಸ್ಕಾರವಂತರಾಗಿ ಮಾಡದೆ ಜೀವನದ ದೊಡ್ಡ ಸಾಧನೆ ಆಗ್ಬೇಕು.
ನಾವು ಯಾವತ್ತಿದ್ರು ಮಿಸ್ಟರ್ ರಾವ್ ಅಂಡ್ ಅಸೋಸಿಯೇಟ್ಸ್.
ವೀಕ್ಷಿಸಿ ಇದೇ ಶನಿವಾರ ಜೂನ್ 29 ರಾತ್ರಿ 9:30ಕ್ಕೆ ನಿಮ್ಮ ನೆಚ್ಚಿನ Chandana Vahini ಯಲ್ಲಿ.